ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಮಾಜಿ ಸ್ಪೀಕರ್ ಆದಂಥ ರಮೇಶ್ ಕುಮಾರ್ ಅವರು ಏನು ಅರಣ್ಯ ಭೂಮಿ ಒತ್ತುವರಿಯಾಗಿದೆ ಅನ್ನೋ ಬಗ್ಗೆ ಏನು 11/7/2013ರಲ್ಲಿ ಒಂದು ಪ್ರಕರಣವನ್ನು ಸರ್ಕಾರ ಮತ್ತು ನ್ಯಾಯಾಲಯಗಳಲ್ಲಿ ಕೈಗೊಂಡಿತ್ತು. ಸತತ 18 ವರ್ಷಗಳು ಹೋರಾಟ ನಡೆಸ್ಕೊಂಡು ಬಂದಂಥ ನ್ಯಾಯಾಲಯಗಳ ಕೊನೆಗೂ ಈಗಾಗಲೇ ಏನು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಏನು ಶ್ರೀನಿವಾಸಪುರ ತಾಲೂಕು ರಾಯಲಪಾಡು ಹೋಬಳಿ ಜಂಗಲಕುಂಟೆ ಗ್ರಾಮದಲ್ಲಿ ಸರ್ವೆ ನಂಬರ್ 1 ಮತ್ತು 2ರಲ್ಲಿ 63 ಎಕರೆ ಒತ್ತುವರಿಯಾಗಿದೆ ಅನ್ನೋ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಸರ್ಕಾರಿ ಅಧಿಕ ಮುಖ್ಯ ಕಾರ್ಯದರ್ಶಿಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಚನೆ ನೀಡಿತ್ತು. ಈಗಾಗಲೇ 2014 ಮತ್ತು ರಲ್ಲಿ ಆಗಿನ ಜಿಲ್ಲಾಧಿಕಾರಿ ಡಿ.ಕೆ. ರವಿಯವರಿಗೆ ಆಗಿನ ಹುಬ್ಬಳ್ಳಿ ಧಾರವಾಡ ಸಮಾಜ ಪರಿವರ್ತನಾ ಹಿರೇಮಠವರು ಸಿ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿಯಾಗಿದೆ ಅಂದ್ಬಿಟ್ಟು ಒಂದು ದೂರು ನೀಡಿದರು. ಆ ದೂರು ಅನ್ವಯ ಮೇರೆಗೆ 2014ರಲ್ಲಿ ಆಗ ಜಿಲ್ಲಾಧಿಕಾರಿ ಏನು ಡಿ.ಕೆ. ರವಿಯವರು ಏನು ಜಂಟಿ ಸರ್ವೆ ಮಾಡಲು ಮುಂದಾದಾಗ ಖುದ್ದು ಸ್ಥಳದಲ್ಲಿ ರಮೇಶ್ ಕುಮಾರ್ ಅವರು ಹಾಜರಾಗಬೇಕು ಅಂತ ಹೇಳಿದರು ನ್ಯಾಯಾಲಯ. ಅದು ಆ ದಿನವೂ ಸಹ ರಮೇಶ್ ಕುಮಾರ್ ಒತ್ತುವರಿ ಸಮಯದಲ್ಲಿ ಹಾಜರಾಗದ್ದರಿಂದ ಇದು ಏನು ಸತತವಾಗಿ 7-8 ವರ್ಷಗಳ ಕಾಲ ಈ ಒಂದು ಕಡಿತ ಏನು ಸರ್ಕಾರಿ ಕಚೇರಿಯಲ್ಲಿ ಮೂಲಭೂತವಾಗಿತ್ತು. ಇದರ ಬಗ್ಗೆ ಸಾರ್ವಜನಿಕ ಅನೇಕ ಬಾರಿ ಹೋರಾಟ ಮಾಡಿಕೊಂಡು ಕರ್ನಾಟಕ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶಕ್ಕೆ ಕೈ ಹಾಕಿತು. ಕೈ ಹಾಕಿದಾಗ ಮಾನ್ಯ ಏನು ಕರ್ನಾಟಕ ಉಚ್ಚ ನ್ಯಾಯಾಲಯ ಏನು ಸರ್ಕಾರಿ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಅರಣ್ಯ ಕಾಯ್ದೆ ಪೀಠಕ್ಕೆ ಸ್ಪಷ್ಟವಾಗಿ ಏನು ಶ್ರೀನಿವಾಸಪುರ ತಾಲೂಕು ರಮೇಶ್ ಕುಮಾರ್ ಅವರ ಖುದ್ದು ಸ್ಥಳದಲ್ಲಿ ಹಾಜರಾಗಿ ಮತ್ತು ADLR ಮತ್ತು ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆ ಸರ್ವೆ ಆಗಬೇಕೆಂದು ಮೂರು ಬಾರಿಯೂ ಜಂಟಿ ಸರ್ವೆಗೆ ಆದೇಶ ಮಾಡಿತು. ಮೂರು ಬಾರಿನೂ ಆಗಿನ ಒತ್ತುವರಿದಾರ ಅಥವಾ ಆರೋಪಿ ಸ್ಥಾನ ಅಥವಾ ಆರೋಪಿ ಅಲ್ಲದ ರಮೇಶ್ ಕುಮಾರ್ ಗೈರು ಹಾಜರಾಗಿಂದ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು ಏನು ಜನವರಿ 2025ರಂದು 15ನೇ ತಾರೀಕು ಸರ್ಕಾರಕ್ಕೆ ಮತ್ತು ಸರ್ಕಾರಿ ಮುಖ್ಯ ಕಾರ್ಯದರ್ಶಿಗೆ ಖಡಕ್ ಒಂದು ಆದೇಶ ನೀಡಿದೆ. ಏನು 15ನೇ ತಾರೀಕು ಜನವರಿ 9 ಗಂಟೆಗೆ ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ADLR ಹಾಗೂ ಸ್ಥಳದಲ್ಲಿ ರಮೇಶ್ ಕುಮಾರ್ ಇದ್ದರೂ ಪರವಾಗಿಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ, ಜಂಟಿ ಸರ್ವೆ ನಡೆಸಿ ಇದೇ ಜನವರಿ 30ನೇ ತಾರೀಕು ಸರ್ಕಾರ ಮುಖ್ಯ ಕಾರ್ಯದರ್ಶಿಗೂ ಹಾಗೂ.